ನಾವೆಲ್ಲರೂ ಚುನಾವಣಾ ಕೆಲಸದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ತೊಡಗಿದ್ವು. ಅತ್ಯಂತ ಪ್ರೀತಿಯಿಂದ ಜನ ನಮಗೆ ಸ್ಪಂದನೆಯನ್ನು ನೀಡಿದ್ದಾರೆ ಎಲ್ಲ ಭಾಗಗಳಲ್ಲಿ. ನಾಳೆ ಮತದಾನ ನಮಗೆ ಅತ್ಯಂತ ಶುಭಕರವಾಗಿರುತ್ತೆ ಮತ್ತು ಫಲಕಾರಿಯಾಗಿರುತ್ತೆ ಅನ್ನುವ ನಂಬಿಕೆಯೊಂದಿಗೆ ಮುಂದಿನ ಈ ಚರಣ ಏನಿದೆ, ಮೇ 7ನೇ ತಾರೀಕು Belagavi ಭಾಗ ಮತ್ತು ಕಲ್ಯಾಣ ಕರ್ನಾಟಕ, ಈ ಎಲ್ಲ ಭಾಗಗಳಲ್ಲಿ, ಉತ್ತರ ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ಚುನಾವಣೆ ಏನು ನಡೆಯಲಿದೆ, ಅದರ ನಿಮಿತ್ತ ಕೆಲಸವನ್ನು ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ನನ್ನ ಮಟ್ಟಿಗೆ ನಾನು ಹೇಳ್ತಾ ಇರೋದು, ಇವತ್ತು ಎರಡು ಕಡೆ ಬೇರೆ ಬೇರೆ ಸಭೆಗಳಿದೆ. ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಿನ ಹಿಂಬಾಲಕರನ್ನ ಹೊಂದಿರುವಂತಹ ಒಂದು ಗುಂಪಿನೊಂದಿಗೆ ಸಂವಾದ ಇದೆ. ತದನಂತರದಲ್ಲಿ ಮಧ್ಯಾಹ್ನ ಕೆಲವು ಮಹಿಳಾ ವಕೀಲರು ಮತ್ತು ಮಹಿಳಾ ತಜ್ಞರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಜ್ಞರೇನಿದ್ದಾರೆ ಅವರೊಂದಿಗೆ ಸಂವಾದ, ಮಾತುಕತೆ, ಇದೆಲ್ಲವೂ ನನ್ನ ಇವತ್ತಿನ ಕಾರ್ಯಕ್ರಮಗಳು. ಇವತ್ತು ಸಂಜೆ ವಾಪಸ್ ತೆರಳಬೇಕು, ಯಾಕೆಂದರೆ ನಾಳೆ ಬೆಳಗ್ಗೆ ನಾವೆಲ್ಲರೂ ಮತದಾನ ಮಾಡೋದಿದೆ. ನನ್ನ ಮತ ಮೈಸೂರು ಕ್ಷೇತ್ರದಲ್ಲಿದೆ. ಒಟ್ಟಾರೆ ಭಾರತದಲ್ಲಿ ವಾತಾವರಣ ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಭಾರತೀಯ ಜನತಾ ಪಕ್ಷಕ್ಕೆ 370 ಕ್ಷೇತ್ರಗಳನ್ನು ಗೆಲ್ಲಿಸುವ ಒಂದು ಶುಭ ಸೂಚಕ ವಾತಾವರಣವನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ ದೇಶಾದ್ಯಂತ. ಪ್ರಧಾನಿ ಮೋದಿಯವರು ಕಳೆದ 10 ವರ್ಷಗಳಲ್ಲಿ ಮಾಡಿರುವಂತಹ ಕೆಲಸವನ್ನು ಮುಂದೆ ಇಟ್ಟುಕೊಂಡು ನಾವೆಲ್ಲರೂ ಜನರ ಹತ್ರ ಮತದಾನವನ್ನು ಮಾಡಿಸೋದಕ್ಕೆ ಹೊರಟಿದ್ದೇವೆ. ನಮ್ಮ ಪರ ಜನ ಮತವನ್ನು ಚಲಾಯಿಸಬೇಕು ಅನ್ನುವ ಮನವಿಯನ್ನು ಮಾಡಿಕೊಳ್ತಾ, 2014ಕ್ಕೆ ಮುಂಚೆ ಭಾರತ ಹೇಗಿತ್ತು, ಯಾವ ಆರ್ಥಿಕ ಸಂಕಷ್ಟದಲ್ಲಿ ಭಾರತ ಇತ್ತು, ಭ್ರಷ್ಟಾಚಾರ ತಾಂಡವವಾಡ್ತಾ ಇತ್ತು. ಈ ಲಕ್ಷ ಅಂದ್ರೆ 5 ಸೊನ್ನೆ, ಕೋಟಿ ಅಂದ್ರೆ 7 ಸೊನ್ನೆ, ಲಕ್ಷ ಕೋಟಿ ಅಂದ್ರೆ ಎಷ್ಟು ಸೊನ್ನೆ ಅಂತ ಸೊನ್ನೆಗಳನ್ನ ಎಣಿಸ್ತಾ ಇದ್ದ ಕಾಲವನ್ನ ಒಮ್ಮೆ ನಾವೆಲ್ಲರೂ ಸ್ಮರಿಸ್ಕೋಬೇಕು. ಎಂತಹ ಭ್ರಷ್ಟಾಚಾರದ ಹಗರಣದಲ್ಲಿ ಎಷ್ಟು ಸೊನ್ನೆಗಳಿವೆ ಅನ್ನೋದನ್ನ ನಾವೆಲ್ಲರೂ ಎಣಿಸ್ತಾ ಇದ್ವಿ. ಹಾಗೆ ಎಷ್ಟು ಭ್ರಷ್ಟಾಚಾರದ ಕೂಪವಾಗಿತ್ತು ಆವತ್ತಿನ ಭಾರತ. UPA ಅಧಿಕಾರದಲ್ಲಿದ್ದಾಗ ಪಾಲಿಸಿ ಪ್ಯಾರಾಲಿಸಿಸ್ ಇತ್ತು, ಯಾವುದೇ ರೀತಿ ಸರಿಯಾದ ನೀತಿಗಳನ್ನ ಸರ್ಕಾರ ರೂಪಿಸಿರಲಿಲ್ಲ, ಆಡಳಿತ ಸಂಪೂರ್ಣ ಹದಗೆಟ್ಟಿತ್ತು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಮೋದಿಯವರು ಪ್ರಧಾನಿಯಾದರು. ಮೋದಿಯವರು ಪ್ರಧಾನಿ ಆಗುವಾಗ ನಾನು 2013ರ ಚುನಾವಣೆಯನ್ನ